ಉಡುತಡಿಯ ಪುರದೊಳಗೆ ಆ ಉಡುತಡಿಯ ಪುರದೊಳಗೆ ಕೌಶಿಕ ಒಡನೆ ಒಟ್ಟೋಲಗದಿ ಸುರಪುರ ಒಡನೆ ಒಟ್ಟೋಲಗದಿ ಸುರಪುರ ಒಡೆಯನಂದದಿ ಮೆರೆದ ವಿಭವದಿ ಪೊಡವಿ ಪಾಲ ಒಡೆಯನಂದದಿ ಮೆರೆದ ವಿಭವದಿ ಪೊಡವಿ ಪಾಲ ಒಡೆಯನಂದದಿ ಮೆರೆದ ವಿಭವದಿ ಪೊಡವಿ ಪಾಲ. ಆ
ಜೈನ ಮನೆತನದಲ್ಲಿ ಬಂದವರು ನಾವು. ತಂದೆ ತಾಯಂದಿರು ನನಗೆ ಕೌಶಿಕ ಎನ್ನುವುದಾಗಿ ನಾಮಕರಣವನ್ನು ಮಾಡಿದರು. ಯೋಗ್ಯವಾಗಿ ವಿದ್ಯಾಭ್ಯಾಸಗಳನ್ನು ಪೂರೈಸಿ ಪ್ರಾಪ್ತ ವಯಸ್ಕನಾದ ಮೇಲೆ ಇಲ್ಲಿ ಅಧಿಕಾರವನ್ನು ನನಗೆ ನನ್ನ ತಂದೆಯವರು ನೀಡಿದರು.
ಹ್ಮ್
ಪ್ರಾಕೃತಿಕವಾಗಿ ಸಂಪದ್ಭರಿತವಾದ ನಾಡು ಅಂತ ಹೇಳುವುದಕ್ಕೆ ಬಲವಾದ ಕಾರಣ ಇದೆ.
ಹ್ಮ್
ಮಲೆನಾಡಿನ ಸುಂದರವಾದಂಥ ಪ್ರದೇಶ ಇದು. ಸಹಜವಾಗಿಯೇ ಇಲ್ಲಿ ಇರುವಂತಹ ನೈಸರ್ಗಿಕ ಸಂಪತ್ತು ಈ ರಾಜ್ಯದ ಘನತೆಯನ್ನು ಶೋಭಿಸುವುದಕ್ಕೆ ಕಾರಣವಾಗಿದೆ. ಆಕರ್ಷಣೀಯವಾದಂತಹ ಕೇಂದ್ರವೂ ಹೌದು. ಸುತ್ತ ಮುತ್ತ ಎಲ್ಲಿ ನೋಡಿದರೂ ನಿತ್ಯ ಹರಿದ್ವರ್ಣ ಕಾಡುಗಳಿಂದ ಶೋಭಿಸುತ್ತಾ ಇದೆ. ಹಾಗೆಯೇ ಮಂಜುಳ ನಿನಾದದಿಂದ ಹರಿಯುವ ನದಿಗಳು, ಹಾಗೆ ತುಂಬಿ ಉಕ್ಕೇರುವಂತಹ ಸರೋವರಗಳು, ಇವುಗಳಿಂದ ನಾವು ಅರಿಯಬೇಕಾದದ್ದಿಷ್ಟೇ. ನಿಸರ್ಗ ಸಂಪತ್ತು ಯಾವ ಪ್ರದೇಶದಲ್ಲಿದೆಯೋ ಆ ಪ್ರದೇಶ ಯಾವತ್ತೂ ಸುಭಿಕ್ಷೆಯಿಂದ ಕೂಡಿರುತ್ತದೆ. ಅಂತಹ ಸ್ಥಳವನ್ನು ಆಳುವುದು ಸುಲಭ. ಯಾಕೆ? ಇಲ್ಲಿಯ ನಮ್ಮೆಲ್ಲ ಪ್ರಜೆಗಳು ಕೂಡ ಕಾಲಕಾಲಕ್ಕೆ ಮಳೆ ಬೀಳುವುದರಿಂದ ಬೆಳೆಯನ್ನು ಚೆನ್ನಾಗಿ ಬೆಳೆಯುತ್ತಾರೆ. ಬೆಳೆಯನ್ನು ಬೆಳೆದವರೇ ನಮಗೆ ನಿಜವಾದಂತಹ ಅನ್ನದಾತರು. ಅವರಿಲ್ಲದೆ ಇದ್ದರೆ ರಾಜ್ಯದಲ್ಲಿ ಸುಭಿಕ್ಷೆ ಹೇಗೆ ನೆಲೆಸುವುದಕ್ಕೆ ಸಾಧ್ಯ ಇದೆ? ರಾಜ್ಯಭಾರವನ್ನು ಮಾಡುವಾಗ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ.
ಕೆಲವೊಂದಿಷ್ಟು ಸಮಸ್ಯೆಗಳು ನಮಗೆ ಇದ್ದಾವೆ. ಅಂತಹ ಸಮಸ್ಯೆಗಳು ಬಂದಾವಾಗ ಯೋಗ್ಯವಾದಂಥ ಮಾರ್ಗವನ್ನು ಸೂಚಿಸುವುದಕ್ಕೆ ನನ್ನ ಹೃದಯ ಸ್ನೇಹಿತನಾದಂಥ ವಸಂತಕ ಇದ್ದಾನೆ. ಅದಕ್ಕೆ ಹಿರಿಯರು ಹೇಳಿದ್ದ ಮಾತೇನು? ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ಸ್ನೇಹಿತನಿರಬೇಕು. ಕಷ್ಟಕಾಲದಲ್ಲಿ ಒಳ್ಳೆಯ ಸೂಚನೆಗಳನ್ನು ಕೊಡುತ್ತಾನೆ, ಸಂತೋಷವನ್ನು ತಾನೂ ಅನುಭವಿಸುತ್ತಾನೆ, ನಮ್ಮ ಶ್ರೇಯಸ್ಸನ್ನು ಆತ ಬಯಸುತ್ತಾನೆ. ಹಾಗಾಗಿ ಯಾವ ವ್ಯಕ್ತಿಗೆ ಒಳ್ಳೆಯ ಸ್ನೇಹಿತ ಇಲ್ಲವೋ ಆ ವ್ಯಕ್ತಿ ಸದಾ ಅಂತರ್ಮುಖಿಯಾಗಿ ಇರುತ್ತಾನೆ. ನೋವನ್ನಾಗಲಿ ನಲಿವನ್ನಾಗಲಿ ಹೇಳಿಕೊಳ್ಳುವಂಥ ಸ್ಥಿತಿ ಅವನಿಗಿರುವುದಿಲ್ಲ. ನನಗೆ ಹಾಗಲ್ಲ, ಜೀವನದಲ್ಲಿ ಒಬ್ಬ ಒಳ್ಳೆಯ ಸ್ನೇಹಿತನಿರುವ ಕಾರಣ ಎಲ್ಲವನ್ನು ಅವನಲ್ಲಿ ಕಂಡಿದ್ದೇನೆ. ಎಲ್ಲಿ ಹೋದ ಇವ, ಎಲ್ಲಿ ಹೋದ, ಎಲ್ಲಿ ಹೋದ ವಸಂತಕ?
ತೈ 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 ತಿತ್ತೈ.
ಹೀಗೆ ಬಾ, ಹೀಗೆ ಬಾ ವಸಂತಕ.
ಆ ಆ
ನೋಡು, ಒಂದು ಕ್ಷಣವೂ ನಿನ್ನನ್ನು ಬಿಟ್ಟಿರುವುದಕ್ಕೆ ಸಾಧ್ಯವಿಲ್ಲ ಎನ್ನುವುದಕ್ಕೆ ನೀನು ಬರುವ ಕ್ಷಣದವರೆಗೆ ನನ್ನ ಮನಸ್ಸು ಎಲ್ಲಿ ವಸಂತಕ, ಎಲ್ಲಿ ವಸಂತಕ.
ಆ ಆ ಆ ಆ
ಹಾಗೆ ನಮ್ಮ ಜೀವನ ಒಂದು ನಾಣ್ಯದ ಎರಡು ಮುಖಗಳಂತೆ ನಾವಿದ್ದೇವೆ.
ಒಂದು ಮುಖದ ಎರಡು ಕಣ್ಣುಗಳಂತ ಇದ್ದೇವೆ.
ಒಂದು ಮುಖದಲ್ಲಿ ಎರಡೇ ಕಣ್ಣು ಇರುವುದು ಅಲ್ವಾ?
ಆ ಹೌದು, ಒಂದು ಕಣ್ಣಿನ ಎರಡು ರೆಪ್ಪೆ ಆಗಿದ್ದೇವೆ, ಒಂದು ಮೂಗಿನ ಎರಡು ಹೊರಳೆಗಳಾಗಿದ್ದೇವೆ.
ಹಾಗೆ ಇದ್ದೇವೆ. ಹೌದಪ್ಪ. ಆದರೆ ನನಗೀಗ ಅನ್ನಿಸ್ತಾ ಇದೆ.
ಇಷ್ಟರೊಳಗಾಗಲೇ ಬರ್ತಾ ಇದ್ದೆ, ಊಟ ಮಾಡ್ತಾ ಇದ್ದೆ.
ಹೌದಾ? ಎಷ್ಟು ಬಾರಿ ಊಟ ಮಾಡ್ತೀಯ ದಿವಸಕ್ಕೆ?
ಇಲ್ಲ, ದಿನಕ್ಕೆ ಒಂದು ಮೂರ್ನಾಲ್ಕೈದು ಬಾರಿ ಅಷ್ಟೇ.
ಅಷ್ಟೇ. ಅಂದ್ರೆ ಒಂದಾದ ತಕ್ಷಣ ಇನ್ನೊಂದು, ಒಂದಾದ ತಕ್ಷಣ ಇನ್ನೊಂದು,
ಇನ್ನು ನಮ್ಮದೇನಿದ್ರು ಊಟದಲ್ಲಿಯೇ ಗಟ್ಟಿ.
ಹೀಗೆ ಮಾತಾಡ್ತಾ ಇದ್ರೆ ಮತ್ತೆ ಊಟ ತರಿಸು ಅಂತ ಹೇಳ್ತೀಯ ನೀನು.
ಆ ಇಲ್ಲ ಇಲ್ಲ, ನಮ್ಮದೇನಿದ್ರು ಊಟ ಇದು ಒಳ್ಳೆಯದಾದ್ರೆ ಮಾತ್ರ ಆಟ ಒಳ್ಳೆಯದಾಗ್ತದೆ.
ಹಾ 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 ವಸಂತಕ ನೋಡು, ನೀನು ಇಲ್ಲದೆ ಹೋದ ವೇಳೆಯಲ್ಲಿ ನಿನ್ನ ಮಹತ್ವ ನನಗೆ ಗೊತ್ತಾಯಿತು.
ಹಾಗಾಗಿ ಆ ಹಾ ಆ
ಏಕಾಂಗಿಯಾಗಿ ಇರುವುದಕ್ಕೆ ಆಗುವುದಿಲ್ಲ.
ಮಿತ್ರ, ನಾನು ನಿನಗೆ ಬೇಕಾದಂಥ ಸಲಹೆ ಸೂಚನೆಯನ್ನು ಕೊಡ್ತಾ ಇರುವ ನನ್ನ ಬುದ್ಧಿವಂತಿಕೆಯನ್ನು ಆ ದಿನವೇ ನೀನು ನೋಡಿದವ.
ಹಾ, ಓ, ಯಾವ ದಿವಸ?
ದಾರಿ ಬದಿಯಲ್ಲಿ ನಾಯಿ ಬಾಲಕ್ಕೆ ನಳಿಗೆ ಹಾಕಿಕೊಂಡು ಕುಳಿತಿದ್ದೆ ನಾನು.
ಹಾ ಹಾ ಹೌದು.
ಆಗ ನೀನು ಬಂದವ ಹೇಳಿದ ಮಾತಲ್ವ, ಇದು ಈ ವರ್ಷ ಅಲ್ಲ, ಇನ್ನು ಹತ್ತು ಇಪ್ಪತ್ತು ವರ್ಷ ನೀನು ನಾಯಿ ಬಾಲಕ್ಕೆ ನಳಿಗೆ ಹಾಕಿದ್ರು ಆ ನಾಯಿ ಬಾಲ ನೆಟ್ಟಗಾಗುವುದಿಲ್ಲ ಅಂತ ಹೇಳಿದೆ ನೀನು.
ಹಾ ಹಾ,
ಹೌದಾ?
ಆವಾಗ ಏನೋ ಒಂದು ಉತ್ತರ ಕೊಟ್ಟೆ.
ನಾನು ನಾಯಿ ಬಾಲ ನೆಟ್ಟಗೆ ಮಾಡುವುದಕ್ಕಾಗಿ ನಳಿಕೆ ಹಾಕಿದ್ದಲ್ಲ, ನಳಿಕೆಯನ್ನು ಸ್ವಲ್ಪ ಬಗ್ಗಿಸಬೇಕಿತ್ತು, ಅದಕ್ಕಾಗಿ ಅದರ ಬಾಲಕ್ಕೆ ಹಾಕಿದ್ದು ಅಂತ ಹೇಳಿದ್ದು.
ಹಾ, ಅವತ್ತು ನಾನು ಹೇಳಿದ ಮಾತು ಈಗ ನೆನಪಿಗೆ ಬರ್ತದೆ. ಏನು ಗೊತ್ತುಂಟ?
ಆ
ನಿಜವಾಗಿ ನೀನು ಬುದ್ಧಿವಂತ.
ಆ
ಯಾಕೆಂದ್ರೆ ಲೋಕದಲ್ಲಿ ನಾಯಿಯ ಬಾಲು ಡೊಂಕೆ ಸರಿ ಮಾಡುವುದಕ್ಕೆ ಆಗುವುದಿಲ್ಲ, ಯಾವ ಪುಣ್ಯಾತ್ಮನೂ ಹುಟ್ಟಲಿಲ್ಲ.
ಆ ಅದರಿಂದ ಅದರಿಂದ
ಆದರೆ ನಿನಗೆ ಬೇಕಾದ ಕಾರ್ಯ ಸಾಧಿಸಿಕೊಂಡೆಲ್ಲ.
ಹೌದು ಹೌದು ಹೌದು.
ಆವಾಗಲೇ ನಾನು ಯೋಚನೆ ಮಾಡಿದೆ, ಜೀವನದಲ್ಲಿ ನನಗೆ ಇಂತಹ ಒಬ್ಬ ಚಾಣಾಕ್ಷಮತಿ ಸ್ನೇಹಿತ ಬೇಕು ಅಂತ.
ಆ ಆಗ ಬೇಕು ಅಂತ ಆ ಸಂತೋಷ ಆಯ್ತು.
ಎಷ್ಟು ಖುಷಿಯಾಯ್ತು. ಹಾ ಹಾ
ಆ ಮಿತ್ರ, ಅವಸರ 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 ಅವಸರವಾಗಿ ನನ್ನನ್ನು ಕರೆಸಿದೆಯಲ್ಲ, ಏನು ಕಾರಣ?
ಹಾ ಕರೆಯುವುದಕ್ಕೆ ಕಾರಣ ಇದೆ ವಸಂತಕ್ಕ.
ವರವಸಂತನ ಸ್ವಾಗತಕ್ಕೆ ಆ ವರವಸಂತನ ಸ್ವಾಗತಕ್ಕೆ, ವರವಸಂತನ ಸ್ವಾಗತಕ್ಕೆ, ವರವಸಂತನ ಸ್ವಾಗತಕ್ಕೆ ಧರಣಿ ಸತಿ ಶೃಂಗಾರಗೊಂಡಳು, ಧರಣಿ ಸತಿ ಶೃಂಗಾರಗೊಂಡಳು, ಈ ಧರಣಿ ಸತಿ ಶೃಂಗಾರಗೊಂಡಳು. ಆ ಅರಳಿಸು ಮಗಳು ಸೂಸಿ ಪರಿಮಳ, ಅರಳಿಸು ಮಗಳು ಸೂಸಿ ಪರಿಮಳ, ಅರಳಿಸು ಮಗಳು ಸೂಸಿ ಪರಿಮಳ, ರಸದಲ್ಲಿ ರಸಿಕರನು ಮೋದದಿ, ಸರಸದಲ್ಲಿ ರಸಿಕರನು ಮೋದದಿ, ಸರಸದಲ್ಲಿ ರಸಿಕರನು ಮೋಗದಿ. ಕರೆವುದೆಂತೈ ಮಿತ್ರನೇ ಹರುಷಗೊಳ್ಳಿ, ಕರೆವುದೆಂತೈ ಮಿತ್ರನೇ ಹರುಷಗೊಳ್ಳೈ. ಆ ಆ ಸರಸದಲ್ಲಿ ರಸಿಕರನು ಮೋದದಿ ಕರೆವುದಂತೈ ಮಿತ್ರನೇ ಹರುಷಗೊಳ್ಳೈ.
ವಸಂತಕ, ನಿನಗೆ ಒಂದು ವಿಷಯವನ್ನು ಹೇಳಬೇಕು, ಜೊತೆಯಲ್ಲಿ ನಾವಿರುವರು ಪಾಲ್ಗೊಳ್ಳಬೇಕು.
ಆ ಮಿತ್ರ, ಆ ಹಾ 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 ಹಾ.
ಯಾಕೆ ಹೇಳು?
ಯಾಕೆ?
ಸುಖದಲ್ಲಿ ಸ್ನೇಹಿತರೆಲ್ಲವರು ನಮ್ಮನ್ನು ಅರಸಿ ಬರ್ತಾರೆ.
ಆ
ನಮ್ಮಲ್ಲಿ ಸಂಪತ್ತು ಇದ್ದಾವಾಗ ನಮ್ಮ ಹಿಂದೆ ಬೇಕಾದಷ್ಟು ಜನ ಬರ್ತಾರೆ.
ಹೆಚ್ಚಿಗೆ ಬಹಳ ಜನ ಇರ್ತಾರೆ. ಹೌದು ಹೌದು,
ಅದೇ ಸಂಪತ್ತು ಕರಗಿ ಹೋಗಲಿ ಅಲ್ವಾ?
ಯಾರೂ ಇರುವುದಿಲ್ಲ. ಅದು ಸಕ್ಕರೆ ಇದ್ದಲ್ಲಿ ಇರುವೆ ಮುತ್ತುವುದು ಸಹಜ.
ಹೌದು.
ಆ
ಹೀಗೆ ನಮ್ಮ ಜೀವನದಲ್ಲಿ ನನಗೆ ಮಾತ್ರ ಹಾಗಿಲ್ಲ.
ಆ ಆ
ನಿನ್ನಂತಹ ಸ್ನೇಹಿತ ಇದ್ದ ಮೇಲೆ ಮುಗ್ದೇ ಹೋಯಿತು.
ಆ ಹೌದು ಹೌದು, ಹಾ ಹಾ
ಊಟವೂ ಬೇಡ, ಏನೂ ಬೇಡ. ಆದರೆ ನಿನಗೂ ದಿವಸಕ್ಕೆ ನಾಲ್ಕೈದು ಊಟ ಬೇಕು ಅಷ್ಟೇ.
ಹೌದು, ಅದು ಅದು ಹೇಳಿದಲ್ಲ,
ಹಾ, ಈ ಕಾಲ ಯಾವುದು ಇದು?
ಇದು ಬೆಳಗಿನ ಕಾಲ.
ಹೌದು, ಬೆಳಗಿನ ಕಾಲವೋ ಮಧ್ಯಾಹ್ನವೋ ರಾತ್ರಿಯೋ ಅಂತ ಕೇಳಿದ್ದಲ್ಲ.
ಆ
ಒಟ್ಟಾರೆಯಾಗಿ ಋತುಚಕ್ರದಲ್ಲಿ
ನಾನು ಕಾಲದ ಬಗ್ಗೆ ಬಹಳ ಜಾಗೃತೆ ವಹಿಸ್ತೇನೆ.
ಹನ್ನೆರಡು ಮಾಸಗಳಲ್ವೇನು?
ಯಾಕೆಂದ್ರೆ ಮೊನ್ನೆ ಒಬ್ಬನಲ್ಲಿ ಕೇಳಿದೆ, ಆ ರಾಮನು ಹುಲಿಯ ಬಾಯಿಗೆ ಸಿಕ್ಕನು, ಇದು ಯಾವ ಕಾಲ ಅಂತ ಕೇಳಿದೆ.
ಹಾ ಹಾ,
ಅವನಿಗೆ ಬಹಳ ಕಷ್ಟದ ಕಾಲ ಅಂತ ಅವನು ಹೇಳಿದ.
ಸರಿಯಾಗಿ ವ್ಯಾಕರಣದಲ್ಲಿ ಸರಿ ಹೇಳಿದ್ದಾನವ.
ಆಗ ಗೊತ್ತಾಯ್ತು ಕಾಲದ ಬಗ್ಗೆ ಬಹಳ ಜಾಗೃತಿ ಬೇಕು.
ಆಯ್ತಪ್ಪ, ನಾನೀಗ ಹೇಳ್ತಾ ಇರುವುದು ಕೇಳ್ತಾ ಇರುವುದು ಅದಲ್ಲ, ಬೆಳಗಿನ ಕಾಲ ಅಲ್ಲ, ವಸಂತ ಕಾಲ.
ಬೆಳಗಿನ ಕಾಲ ಅಲ್ಲ. ಹಾ ಹೌದು, ನನ್ನ ಹೆಸರು.
ಚೈತ್ರ ವೈಶಾಖಕ್ಕೆ ವಸಂತ ಋತು ಅಲ್ವಾ?
ಹೌದು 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 ಹೌದು.
ಅದರಲ್ಲಿಯೂ ಈ ಉಡುತಡಿ ಪ್ರದೇಶದಲ್ಲಿ ವಸಂತ ಮಾಸ ಬಂತು ಅಂತಾದರೆ ಮನೆ ಮನೆಗಳಲ್ಲಿಯೂ ಸಡಗರ ಸಂಭ್ರಮದ ವಾತಾವರಣ ನಿರ್ಮಾಣವಾಗುತ್ತದೆ.
ಆ ಆ
ಕಾರಣ ಏನು?
ಏನು?
ನಾವು ಹಿಂದಿನಿಂದಲೂ ಆಚರಿಸಿಕೊಂಡು ಬಂದಂಥ ವಸಂತೋತ್ಸವ ಅಲ್ವಾ?
ವಸಂತೋತ್ಸವ. ಹೌದು ಹೌದು.
ಹಾಗಾದರೆ ಈ ವಸಂತೋತ್ಸವದ ಕಾಲ ಅದೇ ಕಾಲದಲ್ಲಿಯೇ ಪ್ರಕೃತಿಯೇ ಸೂಚಿಸುವುದು ಏನು?
ಆ ಹಾ
ಎಲ್ಲಿ ನೋಡಿದರಲ್ಲಿ ಚಿಗುರುಗಳು ಅಲ್ವಾ?
ಹೌದೌದು.
ಭೂ
ಭೂದೇವಿ ಹಸಿರು ಸೀರೆಯನ್ನುಟ್ಟು ನಲಿದಾಡುತ್ತಾ ಇರ್ತಾಳೆ.
ಅಬ್ಬ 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 ಅಬ್ಬ, ನಿನಗೆ ಎಷ್ಟು ಸೌಂದರ್ಯ, ಎಷ್ಟು ಮಾತುಗಾರಿಕೆ.
ಎಂತ ಸಾಹಿತ್ಯ ನೋಡ.
ಆ ಸಾಹಿತ್ಯ ಅಲ್ಲ, ಸಾಹಿತ್ಯ.
ಸಾಹಿತ್ಯ.
ಹೀಗಿರುವಾಗ ಭೂಮಾತೆ ಸಸ್ಯಶ್ಯಾಮಲೆಯಾಗಿ ಕಂಗೊಳಿಸುವಂತಹ ಕಾಲ.
ಆ ಆ ಆ ಕಾಲ ಕಾಲ ಹಸಿರು ಹಸಿರು.
ಎಲ್ಲಿ ನೋಡಿದರು ಕಣ್ಣಿಗೆ ಮನಸ್ಸಿಗೆ ತಂಪು ಇಂಪು ಮುದವನ್ನು ನೀಡ್ತಾ ಇದೆ.
ಹಾ ಹಾ
ಇದನ್ನೇ ನಿರ್ದೇಶಿಸಿ ಅಥವಾ ಇದನ್ನೇ ಯೋಚಿಸಿ ಅವರು ಈ ವಸಂತೋತ್ಸವವನ್ನು ಹಿಂದಿನಿಂದ ನಡ್ಕೊಂಡು ಬರ್ತಾ ಇದ್ದಾರೆ.
ಹಾ ಹೌದೌದು.
ಆದರೆ ಏನು ಮಾಡೋಣ ಹೇಳು?
ವಸಂತೋತ್ಸವದಲ್ಲಿ ಎಷ್ಟೆಲ್ಲ ಸಂಭ್ರಮ, ಸಡಗರ, ಮೆರವಣಿಗೆ, ಅದಕ್ಕಿಂತ ವಿಶೇಷವಾಗಿ ಸಂತರ್ಪಣೆ,
ಹ ಏನು ಸಂತರ್ಪಣೆ?
ಅನ್ನ ಸಂತರ್ಪಣೆ.
ಊಟ.
ಏನು ವಿಷಯ ಬಂದರೂ ನೀ ಅದಕ್ಕೆ ಬರ್ತೀಯ.
ಹಾ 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 ಹಾ
ಊಟ ಇಲ್ಲದೆ ನೀನು ಬದುಕಿಲ್ಲ. ಇರಲಿ ಅಂತೆ. ಈ ವಸಂತೋತ್ಸವ ಎಲ್ಲ ಸರಿ, ನಾವೀರುವರು ಈಗ ಹೆಚ್ಚು ಕಡಿಮೆ ಒಂದೇ ವಯಸ್ಸಿನವರು ಅಲ್ವಾ?
ಹಾ ಹಾ ಹೌದೌದು, ಇಬ್ಬರಿಗೂ ಒಂದೇ ತೊಂದರೆ.
ಏನು ತೊಂದರೆ ಹೇಳು ಅಲ್ವಾ?
ಈ ವಯಸ್ಸಿಗೆ ಸಹಜವಾದ. ಹಾ
ಈ ವಯಸ್ಸಿಗೆ ಸಹಜವಾದ ತೊಂದರೆ ಆದರೂ ಕೂಡ ತೊಂದರೆ ಅಂತ ನಾವು ಹೇಗೆ ಹೇಗೋ ಪರಿಹರಿಸ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹಾ ಇಬ್ಬರಿಗೂ ಮದುವೆ ಬೇರೆ ಆಗಲಿಲ್ಲ.
ಹಾ, ತೊಂದರೆ ಅಂದ್ರೆ ಅದೇ.
ಹಾ ಹಾ ಹಾ
ಆದ್ರೆ ಏನು ಮಾಡೋಣ, ಮದುವೆ ಆಗೋಣ ಅಂತಂದ್ರೆ ವಿವಾದ ವಿನೋದ ಮೊದಲಾದವುಗಳಲ್ಲಿ ಸಮಾನತೆ ಬೇಕು.
ಹಾ ಹಾ ಹಾ
ಯಾರಾಯಿತು ಅವರನ್ನೆಲ್ಲ ಮದುವೆ ಆಗ್ಲಿಕ್ಕೆ ಆಗ್ತದೇನು?
ಸುಮ್ಮನೆ ಕಾಲ ಕಳೆಯೋದಕ್ಕಾದೀತು ಬಿಟ್ರೆ.
ಅದು ನಿನಗಾದೀತು, ನನಗಲ್ಲ. ಯಾಕೆ ಬಲ್ಲೆಯ?
ಹಾ ರಾಜ ರಾಜ
ನಾನೊಬ್ಬ ರಾಜ, ಉಡುತಡಿಯ ರಾಜ, ನಾನು ಹೇಗೆ ಬೇಕಾದರೂ ವ್ಯವಹರಿಸ್ಲಿಕ್ಕೆ ಆಗೋದಿಲ್ಲ.
ನಾವು ಹೋದಲ್ಲೆಲ್ಲ ನಿಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾ, ಅದೇ ನಮಗೆ ತೊಂದರೆ.
ಹಾ
ಆದ್ರೆ ನಾವು ಹೋಗಬೇಕು ಎನ್ನುವಲ್ಲಿ ದಾರಿ ತೋರಿಸುವ ನೀವಿದ್ದೀಯ.
ಹೌದು.
ಅದಕ್ಕಾಗಿ ಈ ವಸಂತೋತ್ಸವ ಎಷ್ಟು ವಿಜೃಂಭಣೆ ಸಂತೋಷವೋ, ನನ್ನ ಮನಸ್ಸಿಗೆ ವಯಸ್ಸಿಗೆ ಬೇಕಾದ ನಮಗೆ ಅನುಕೂಲಕರವಾದಂತಹ ವ್ಯವಸ್ಥೆಯೊಂದು ಇಲ್ವಲ್ಲ ಅನ್ನುವುದೊಂದೇ ಸಮಾಚಾರ.
ಹಾ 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 ಮಿತ್ರ, ನಾನು ಆಗಾಗ ಆಗಾಗ ನಿನ್ನನ್ನು ಉಪವನಕ್ಕೆ ನಾನು ವಿಹಾರಕ್ಕಾಗಿ ಕರೆದುಕೊಂಡು ಹೋಗ್ತೇನೆ, ಹೌದಾ?
ಹೌದು, ಯಾಕೇನು?
ಯಾಕೆ? ನಾವಷ್ಟೇ ಹೋಗೋದಿಲ್ಲ, ಅಲ್ಲಿ ಹೆಣ್ಣುಮಕ್ಕಳು ಬರ್ತಾರೆ ಎನ್ನುವ ಕಾರಣಕ್ಕಾಗಿ.